ಹುಣಶಿಕಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ತೆರೆ ಕಂಡ ಕಲಬುರಗಿ ಶರಣ ಬಸವೇಶ್ವರರ ರಜತ ಮಹೋತ್ಸವ. ಎಸ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಣಶಿಕಟ್ಟಿ ಗ್ರಾಮದಲ್ಲಿ ನಡೆದ ಕಲಬುರಗಿ ಶರಣ ಬಸವೇಶ್ವರರ ಇಪ್ಪತ್ತೈದನೇ ವರ್ಷದ ಪುರಾಣ ಮಹಾಮಂಗಲೋತ್ಸವ, ರಜತ ಮಹೋತ್ಸವ ಮತ್ತು ಸಾಮೂಹಿಕ ವಿವಾಹ ಅದ್ದೂರಿಯಾಗಿ ತೆರೆಕಂಡಿದೆ. ಹುಣಶಿಕಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ತೆರೆಕಂಡ ಕಲಬುರಗಿ ಶರಣ ಬಸವೇಶ್ವರರ ರಜತ ಮಹೋತ್ಸವ. ಗದಗ ಜಿಲ್ಲೆ ನರಗುಂದ ತಾಲೂಕು ಹುಣಶಿಕಟ್ಟಿ ಗ್ರಾಮದಲ್ಲಿ ನಡೆದ ಕಲಬುರಗಿ ಶರಣ ಬಸವೇಶ್ವರರ ಇಪ್ಪತ್ತೈದನೇ ವರ್ಷದ ಪುರಾಣ ಮಹಾಮಂಗಲೋತ್ಸವ ಹಾಗೂ ರಜತ ಮಹೋತ್ಸವದ ಕಾರ್ಯಕ್ರಮ ಮತ್ತು ಸಾಮೂಹಿಕ ವಿವಾಹ ಅದ್ದೂರಿಯಾಗಿ ಜರುಗಿತು. ಎಸ್ ಹುಣಶಿಕಟ್ಟಿ ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿಂದ ನಡೆದುಕೊಂಡು ಬಂದಿದ್ದ ಶರಣ ಬಸವೇಶ್ವರರ ಪುರಾಣದಲ್ಲಿ ಬೆಳಗ್ಗೆ ಸಾಮೂಹಿಕ ವಿವಾಹ ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ ಅದ್ಭುತವಾಗಿ ಜರುಗಿದೆ. ಸಂಜೆ ಏಳು ಗಂಟೆಗೆ ಧರ್ಮಸಭೆ ಕಾರ್ಯಕ್ರಮದಲ್ಲಿ ಗದುಗಿನ ಕಲ್ಲಯ್ಯ ಅಜ್ಜನವರು ಮತ್ತು ಶಿರಹಟ್ಟಿ ಫಕೀರ ಸಿದ್ದರಾಮ ಸ್ವಾಮೀಜಿ ತುಲಾಭಾರ ಕಾರ್ಯಕ್ರಮ ಜರುಗಿತು. ನಂತರ ಮಾತನಾಡಿದ ಕಲ್ಲಯ್ಯ ಅಜ್ಜನವರು, ಹುಣಶಿಕಟ್ಟಿ ಗ್ರಾಮಸ್ಥರು ಇಂತಹ ತುಟ್ಟಿ ಕಾಲದಲ್ಲೂ ಬಂಗಾರದ ತಾಳಿ, ಕಾಲುಂಗುರ, ಬಾಸಿಂಗ ಇಷ್ಟೇ ಅಲ್ಲದೆ ಪ್ರಸಾದದಲ್ಲಿ ರೊಟ್ಟಿ, ಚಪಾತಿ, ಕಾಳು ಪಲ್ಯ, ಬದನೆಕಾಯಿ ಪಲ್ಯ ಅಲ್ಲದೆ ಸ್ವೀಟ್, ಅನ್ನ, ಸಾರು ಇಷ್ಟೆಲ್ಲ ಮಾಡಿಸಿ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿದ್ದೀರಿ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಮಾತನಾಡಿದ ಶಿರಹಟ್ಟಿ ಫಕೀರ ಸ್ವಾಮೀಜಿ, ಇಂತಹ ಕಾರ್ಯಕ್ರಮಗಳು ಜನರ ಮನಸ್ಸಿನಲ್ಲಿ ಭಕ್ತಿ ಭಾವ ಬೆಸೆಯುವುದು, ಸುಸಂಸ್ಕೃತಿ ಬೆಳೆಸುವುದು, ಧರ್ಮದ ಭಾವನೆಗಳನ್ನ ಬೆಳೆಸುವುದು, ದಾಸೋಹ ಮಾಡುವುದನ್ನ ಕಲಿಸುವುದು ಪುರಾಣದ ಮಹತ್ವ ಎಂದು ತಿಳಿಸಿದ್ದಾರೆ. ನಂತರ ಮಾತನಾಡಿದ ಸಿದ್ದನಕೊಳ್ಳದ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ, ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳನ್ನ ವೇದಿಕೆ ಮೇಲೆ ಕೂಡ್ರಿಸಿ ಜಂಗಮರಿಗೆ ಗೌರವ ಕೊಡುವುದನ್ನ ಯಾರಾದರೂ ಇದ್ರೆ ಅದು ಹುಣಶಿಕಟ್ಟಿ ಗ್ರಾಮದವರು ಎಂದು ಸಂತಸ ಪಟ್ಟರು. ಇದೇ ಸಂದರ್ಭದಲ್ಲಿ ರೈತರಿಗೆ ಕನ್ಯೆ ಕೊಡಿ, ಸರ್ಕಾರ ಕೂಡ ರೈತರ ಮದುವೆಗೆ ಎರಡು ಲಕ್ಷ ಪ್ರೋತ್ಸಾಹ ಧನ ನೀಡುವಂತೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಮುಂದಿನ ದಿನ ಮನದಲ್ಲಿ ಇದು ಕಾರ್ಯರೂಪಕ್ಕೆ ಬರುವಂತೆ ಎಲ್ಲ ಶ್ರೀಗಳು ಸರ್ಕಾರಕ್ಕೆ ಒತ್ತಾಯ ಮಾಡಿ ಎಂದರು. ನಂತರ ಪತ್ರಿವನ ಮಠದ ಸಿದ್ದವೀರ ಶ್ರೀಗಳು ಕೆಲವು ಊರುಗಳಲ್ಲಿ ಅವನಿಗೆ ಮಾಲಿ ಹಾಕಿಲ್ಲ, ಇವನಿಗೆ ಮಾಲಿ ಹಾಕಿಲ್ಲ ಎಂದು ಎರಡು ಮೂರು ವರ್ಷಗಳಲ್ಲಿ ಅನೇಕ ಪುರಾಣಗಳು ನಿಂತಿವೆ. ಆದರೆ ಹುಣಶಿಕಟ್ಟಿ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷದಿಂದ ಗಡ್ಡಿ ತೇರಿನಂತೆ ಸಾಗಿ ಬಂದಿದ್ದು ಬಹಳ ಹೆಮ್ಮೆ. ಇದಕ್ಕೆ ಯಾರದು ದೃಷ್ಟಿ ಬೀಳದಿರಲಿ ಎಂದು ಹಾರೈಸಿದ್ದಾರೆ. Bureau report Chandrashekhar Gowda Patil, Prajapower T V, Nargund.
ಯಾಕಂದ್ರೆ ನಾನು ಅಲ್ಲಿ ಸಿದ್ದನಕೊಳ್ಳ ಮಠ ನಮ್ಮದು, ಅದು ಸುಮಾರು ಒಂದು ನೂರಾರು ಕಿಲೋಮೀಟರ್ ದೂರ ಐತಿ. ಬಾದಾಮಿ ದಾಟಿ ಐಹೊಳೆ ಪಟ್ಟದಕಲ್ ಹತ್ರ ಇರುವಂತ ದಾಸೋಹ ಹಾಗೂ ಕಲಾಪೋಷ. ಯಾಕಂದ್ರೆ ಪರಿಚಯ ಇಲ್ದಂಗೆ ತಗೊಂಡು ಹೋಗ್ಬಾರ್ದು ಸ್ವಾಮಿಗಳು.
ಅಂತಂದ. ಆದ್ರೆ ಏ ಇಲ್ರಿ, ನಿಮ್ಮ ಯೂಟ್ಯೂಬ್ನಾಗ ನೋಡೋಣ, ಯೂಟ್ಯೂಬ್ನಾಗ ನೋಡಿದ್ರೆ ಏನ್ ಮಾಡ್ಲಪ್ಪ ನಾನು? ಏ ಇಲ್ರಿ, ಹಂಗೇನ್ ಫೇಮಸ್ ಸ್ವಾಮಿಗಳು ಅಲ್ರಿ ಬುದ್ಧಿ, ನಾ ಮನ್ಯಾಗ ಹೋಗಿ ಕುಂದ್ರು ಸ್ವಾಮಿ, ನಾನು ಮಠದಾಗ ಫೇಮಸ್ ಆಗೋದು ಸ್ವಾಮಿಗಳು ಅಲ್ರಿ, ಭಕ್ತರು ಫೇಮಸ್ ಮಾಡ್ಬೇಕಾಗತ್ತೆ. ಸುಮ್ಮನೆ ಬಂದೀವಿ ನಾವು, ಕರ್ದಾರ ಬಂದೀವಿ. ಅದನ್ನ ನೋಡಿ ಎದೆ ಹೊಡ್ಕೊಂಡ್ಬಿಟ್ಟು ನಾನು ಕಾರ್ಡ್ ನೋಡಿ ನನ್ನ ಹೆಸರೇ ಇಲ್ಲ, ಸುಮ್ಮ ಬಂದಿನ ಅನಿಸ್ಬಿಡ್ತು ನನಗೆ. ಆಮೇಲೆ ಅನಿಸ್ತದ ಇಪ್ಪತ್ನಾಲ್ಕನೇ ವರ್ಷದ್ದು ಇಪ್ಪತ್ತೈದರ ಕನ್ಫ್ಯೂಸ್ ಮಾಡ್ಕೊಂಡ. ಒಮ್ಮೊಮ್ಮೆ ಭಕ್ತರು ಏನ್ ಮಾಡ್ತಾರೆ ಬುದ್ಧಿ, ಕಾರ್ಡ್ನ ಪ್ರಿಂಟ್ ಇರಂಗಿಲ್ಲಲ್ಲ, ಎಡಿಟ್ ಮಾಡಿ ನಮ್ಗೆ ಆಟೋ ವಾಟ್ಸಪ್ ಬಿಟ್ಟು ಕಳಿಸ್ತಾರ ಅಂತ ಭಕ್ತರು ಭಾಳ ಅದಾರ ಈಗ. ಹಂಗ ಏನಾರ ಆಗೈತನ ಅಂತ ಅಂದೆ ನಾನು. ಆದ್ರ ಸಾಮೂಹಿಕ ವಿವಾಹದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀಮನ್ಯನ ಪ್ರಣವ ಸ್ವರೂಪ
ಭಾವವನ್ನು ಅರ್ಥೈಸಿಕೊಂಡವರೇ ಹುಣಸಿಕಟ್ಟಿ ಗ್ರಾಮದವರು ಅನ್ನುವಂಥ ಬಹಳ ಅದ್ಭುತ ಅಂತ ಒಂದು ಕೆಲಸವನ್ನ ಪ್ರಯುಕ್ತವಾಗಿ ಎಲ್ಲ ಮಹಾತ್ಮರನ್ನು ಕೂಡ ಕರೆಸಿ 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 ಆಶೀರ್ವಾದವಾಣಿಯನ್ನ ಅವರ ದರ್ಶನವನ್ನ ಪಡ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ತಕ್ಕಂಥ ಸಕಲ ಎಲ್ಲ ಹುಣಸಿಕಟ್ಟಿ ಗ್ರಾಮದ ಕುಟುಂಬಗಳಿಗೂ ಕೂಡ ಆ ಒಂದು ವಿವೃತವಾದಂಥ ನಿಲುವು ಕೃಪೆ ಇರಬೇಕು ಅನ್ನುವಂಥ.
ಗುರು ಐದನೇ ಗುರು ಯಾರು? ಐದನೇ ಗುರು ದೇಶವನ್ನು ಕಾಯುವಂತ ಸೈನಿಕ ಐದನೇ ಗುರು. ಇವ್ರ ಐದು ಜನ ನಾವು ಪ್ರತಿದಿನ ನೆನೆಸಿ ಅವರಿಗೆ ಸ್ಮರಿಸಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತ ಅಂತ ಹೇಳ್ತೀನಿ ನಾವು. ಕರೆಕ್ಟಾ? ಈ ಐದು ಜನನು ನೀವು ಸ್ಮರಿಸ್ಬೇಕು. ತಂದೆ ತಾಯಿಗಳನ್ನ ಗೌರವದಿಂದ ಕಾಣಬೇಕು. ಅಷ್ಟೆಲ್ಲ ಅಂತೀರಿ ನೀವು. ಸಂಸ್ಕಾರ ಕೊಡೋ ಮುಂದೆ ತಾಯಂದ್ರು ಮಕ್ಕಳಿಗೆ ಒಳ್ಳೆಯ ಮನುಷ್ಯನಾಗ ಅಂತ ಹೇಳಲ್ಲ ನೀವು. ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಅದಾಗು ಇದಾಗು ಅಂತೀರಿ. ಅವ ಇಂಜಿನಿಯರ್ ಹಾಕಾನ, ಡಾಕ್ಟರ್ ಹಾಕಾನ, ಏಂತ ಬಂದೆ ನಿಮ್ಮನ್ನ ಎಲ್ಲಿ ಕಳಿಸ್ತಾನ? ಸಿದ್ದನಕೊಳ್ಳ ಮಠ ವೃದ್ಧಾಶ್ರಮ ಅಲ್ಲಿಗೆ. ಕರೆಕ್ಟ್ ಹೌದಿಲ್ಲ? ಅದಕ್ಕೆ ನೀವೇನ್ ಮಾಡ್ಬೇಕು? ತಾಯಂದ್ರು ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸ್ಕೊಡ್ಬೇಕು. ಗುರುಗಳು ಹೇಳಿದಂತ ಪಾಠವನ್ನು ಕೇಳಿ. ಮೊದಲ ಕಲಿಯುಗ ಇದೆ, ಸ್ವಾಮಿಗಳಿಗಿನ ಪಕ್ಕ ಬೆರಕಿರ್ತಾರ ಭಕ್ತರು. ಒಂದ್ ದಿವ್ಸ ಈ ಯಾವ ಹುಣಸಿಕಟ್ಟಿಗೆ ಪೂಜೆಗೆ ಬರಾಕತ್ತಿದ್ರು. ಬರೋ ಹೊತ್ನ್ಯಾಗ ಅಜ್ಜಾರು ಫೋನ್ ಹಚ್ಚಿ ಹೇಳಿದ್ರು ನಮ್ಮ ಎನ್ ಕೆ ಎಸ್ ನಾವು ಮನಿಗೆ, ಇಲ್ಲ ನಾವು ನಾನು ಹಿಡ್ಕೊಂಡು ಹೇಳ್ತೀನಿ, ನಂದ ಹೇಳ್ತೀನಿ, ನಾ ಬರಾಕತ್ತಿದ್ದೆ. ಅವ್ರಿಗೆ ಫೋನ್ ಹಚ್ಚಿ, ಇಲ್ಲ ಅಪ್ಪಾಜಿಯವ್ರು ಬರಾಕತ್ತಾರ ಪೂಜಾಕ, ನೀವೆಲ್ಲ ರೆಡಿ ಮಾಡ್ರಿ ಅಂತೇಳಿ ಅಂದ್ಕೂಡ್ಲೆ ಅವ್ರ ಪಾಪ ಆಯ್ತು ಬರ್ಲಿ ಬಿಡ್ರಿ ಅಂತಂದು ಬಂದ್ರು. ಅದು ಏನಾಗ್ಬಿಡ್ತು, ಗಾಡಿ ತೊಗೊಂಡ್ ಬರೋ ಮುಂದೆ ಗಾಡಿ ನಡಕ್ ಕೆಟ್ಟ ಬಿಡ್ತು ಅಜ್ಜನ ಗಾಡಿ ಕೆಟ್ಟ ಕೂಡ್ಲೇನ ಮತ್ತೆ ಮತ್ತೆ ಯಾವ ಗಾಡಿ ಇರಲ್ಲ. ನೋಡಪ್ಪ, ನೀವು ಎಲ್ಲಿ ಅಂದ್ರೆ ಇಲ್ಲೇ ನರಗುಂದ ಹತ್ರ ಒಂದು ನಾಲ್ಕೈದು ಕಿಲೋಮೀಟರ್ ದೂರ, ನೀವು ನಡ್ಕೊಂಡು ಹೋಗ್ರಿ, ಅಜ್ಜಾರ ಬರಕತ್ತಾರ ಅಂತ ಹೇಳ್ರಿ. ನಾವು ಇಲ್ಲಿ ಪೂಜೆ ಪುನಸ್ಕಾರ ಆದ ಕೂಡಲೇ ನಮ್ಗೆ ಹೋಳಿಗೆ ತುಪ್ಪ, ಕಡುಬು ತುಪ್ಪ, ಸ್ವಲ್ಪ ಚಲೋ ತುಪ್ಪದಾಗ ಮಾಡಿದ್ದ ಅಡಿಗೆ ಮಾಡಕ್ ಹೇಳ್ರಿ. ಮತ್ ನಮಗ್ರಿ ಏ ನಿಮಗ್ ನುಚ್ಚು ಮಜ್ಜಿಗೆ ಐತಲ್ಲ ಮೊದ್ಲಿಂದ, ಅದನ್ನ ಹೇಳ್ರಿ. ಅವರು ಬಹಳ ಬೆರಕಿರ್ತಾರ ಭಕ್ತರು. ಬಂದ್ರ ಬಂದ ಇದ ಒಂದ್ ಟೈಮ್ದಾಗ ಸಿಕ್ಕನ್ ಸ್ವಾಮಿ ಮಾಡೋ ನೀವು ಅಂದ್ರ. ಇವನ್ ಎನ್ ಕೆ ಎಸ್ ದವ್ರ ಮನಿಗ್ ಬಂದ್ ಏನ್ ಹೇಳ್ಬೇಕು ಗೊತ್ತನ ಅವ್ರು? ಇಲ್ರಿ ಅಜ್ಜಾರ ಬರಕತ್ತಿದ್ರಿ, ಗಾಡಿ ಕೆಟ್ಟ ನಿಂತ್ರಿ, ಆಮೇಲೆ ಅವ್ರಿಗೆ ಡಿಸೆಂಟ್ರಿ ಹತ್ತಿತ್ರಿ, ಅವ್ರಿಗೆ ನುಚ್ಚು ಮಜ್ಜಿಗೆ ಮಾಡಂತಾರ್ರಿ. ನಿಮಗೆ ಸ್ವಾಮಿಗಳನ್ನ ಮೇಲೆ ಕುಂದಿರಿಸಿ ಜಂಗಮರಿಗೆ ಒಂದು ಗೌರವ ಕೊಟ್ಟು ಇಷ್ಟೊಂದು ಅದ್ಭುತವಾಗಿ ಭಕ್ತಿಯನ್ನು ಪ್ರದರ್ಶಿಸಿದಂಥವ್ರು ಯಾರಾದ್ರೂ ಇದ್ರೆ ಅದು ಹುಣಸಿಕಟ್ಟಿ ಗ್ರಾಮದವರು ಅಂತ ಹೇಳ್ತಾರೆ. ಅಂತ ಒಂದು ಶುದ್ಧವಾದ ಪರಿಶುದ್ಧವಾದ ಭಕ್ತಿಯನ್ನು ಹೊಂದಿದವರು. ಹಾಗೇನೆ ರಜತ ಮಹೋತ್ಸವ ಇದು ಮೊದಲು ಇಪ್ಪತ್ತೈದನೇ ವರ್ಷ ನೋಡಿ ಎಷ್ಟು ಸರಳವಾಗಿ ಆಚರಿಸ್ಕೊಂಡಿದ್ದಾರೆ, ಅಷ್ಟೇ ಅದ್ಭುತವಾಗಿ ಸಾಮೂಹಿಕ ವಿವಾಹವನ್ನು ಮಾಡಿದ್ದಾರೆ. ಈ ಸಾಮೂಹಿಕ ವಿವಾಹ ಇವತ್ತಿನ ದಿನಮಾನಗಳಲ್ಲಿ ಹೆಚ್ಚಾಗಬೇಕಾಗಿದೆ. ಮೇಲಾಗಿ ಯಾರು ರೈತರಿಗೆ ಕನ್ಯೆ ಕೊಡ್ತಾ ಇಲ್ಲ. ನಮ್ ಕಡೆ ಅಂತ ಅಮಾವಾಸ್ಯೆಗೊಮ್ಮೆ ಒಂದ್ ಎರಡ್ ಸಾವಿರ ಮೂರ್ ಜನ ಹುಡುಗರು ಬಂದಿರ್ತಾರೆ, ಕನ್ಯೆ ಸಿಗುವಂತ್ರಿ ಅಪ್ಪರ ಅಂತ. ನಾ ಏಜೆಂಟ್ ಅಡ್ಲೆ ಮಗನ ಅಂತೀನಿ ನಾನು. ಹೌದಿಲ್ಲ, ನಾವು ಒಂದ್ ಸ್ವಲ್ಪ ಉತ್ತರ ಕನ್ನಡ ಭಾಷೆ ಮಾತಾಡ್ತೀನಿ, ಮತ್ತೆ ಎದೆ ಹೊಡ್ಕೋಬೇಡ, ಮತ್ತೆ ಮುಂದಿನ ಸರಿ ಕರ್ಸದ್ ಬಿಟ್ಟು ಗಿಟ್ರಿ ನಮ್ಗೆ. ನಮ್ಮ ಭಾಷೆ ನಮ್ಮ ನಮ್ಮ ಗಂಡು ಮಟ್ಟದ ನಾಡಿನ ಭಾಷೆ ಹಿಂಗೆ ಮಾತಾಡ್ತೀವಿ ನಾವು. ಆದ್ರೆ ಏನಪ್ಪಾ, ರೈತರಿಗೆ ಕನ್ಯಾ ಕೊಡಬೇಕು ಅಂತೇಳಿ ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದೆ ನಾನು. ಯಾರು ರೈತರಿಗೆ ಕನ್ಯಾ ಕೊಡ್ತಾರೋ ಅವರಿಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಧನ ಸಹಾಯವನ್ನು ನೀಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದವ ನಾನು. ಅದು ಮುಂದಿನ ದಿನಮಾನಗಳಲ್ಲಿ ಬರಬೇಕು, ನೀವು ಕೂಡ ಒತ್ತಾಯ ಮಾಡ್ಬೇಕು. ಅದು ಯಾಕಂದ್ರೆ ರೈತರಿಗೆ ಕನ್ಯಾ ಕೊಡೋದು ಕಡಿಮೆ ಆಗೈತೆ, ಹೌದಿಲ್ಲ? ಆಮೇಲೆ ಇನ್ನೊಂದು ಹೇಳ್ತೀನಿ, ಈ ಕನ್ಯೆ ನೋಡಕ್ ಹೋದವರು ಬಹಳ ಇದಿರ್ತಾರೆ. ಒಬ್ಬ ಅತ್ತಿ ಹೋದ್ಲು ಕನ್ಯೆ ನೋಡಕ್, ಅತ್ತೆ ಆಗತ್ತೆ ಅತ್ತೆ ಅಲ್ಲ, ಮತ್ತ ನನ್ನ ಮಗ ಕನ್ಯೆ ನೋಡೋಕಂತ ಹೋದ್ಲು. ಹೋದ್ಲು ಅಲ್ಲಿ ಕನ್ಯೆ ನೋಡಕ್ ಹೋದಾಗ ನಾವು ಸ್ವಾಮಿಗಳು ಇರ್ತೀವಲ್ಲ ನಡಕ್, ಮತ್ತೆ ಕನ್ಯೆ ತೋರ್ಸಾರ ನಾವು. ಅಲ್ಲಿ ಹೋದಾಗ ಹೇಳಿಲ್ಲ ಏನು ನಮ್ಮ ಅವು ಬಹಳ ಕಂಡೀಷನ್ ಇದ್ವು ಅಕ್ಕಿವು ಅತ್ತಿವು, ನಮ್ಮ ಸೊಸೆಯಾಗಿ ಬರಕಿ ಇಷ್ಟು ಎತ್ತರ ಇರಬೇಕು, ಕೆಂಪಗಿರ್ಬೇಕು, ಇಷ್ಟು ಸಾಲಿ ಓದಿರ್ಬೇಕು, ಒಂದು ನೂರ ಎಂಟು ಕಂಡೀಷನ್ ಹಾಕಿಲ್ಲ. ಎಷ್ಟು ಹಾಕಿಲ್ಲ? ನೂರ ಎಂಟು ಕಂಡೀಷನ್ ಹಾಕಿಲ್ಲ. ಹಾಕಿ ಹೋಗಾರ್ ಬಿಟ್ಲ ಆಕಿ. ಯಾರು? ಕನ್ಯಾದಕ್ಕೆ ಸೊಸೆಯಾಗಿ ಹೋಗಕ್ಕೆ. ಆಮೇಲೆ ನಾವು ಸ್ವಾಮಿಗಳು ಇರ್ತೀವಲ್ಲ, ಕೇಳ್ತೀವಿ, ಆಯ್ತವ ನಿಮ್ದೆಲ್ಲ ಕಂಡೀಷನ್ ಒಪ್ಕೊಂತೀವಿ, ಆಕೆ ಲಗ್ನ ಮಾಡ್ಕೊಳಕಿದು ಒಂದ್ ಕಂಡೀಷನ್ ಕೇಳೋಣಲ್ಲ ಅಂದೆ ನಾವು.
ಕೇಳ್ರಿ ಕೇಳ್ರಿ ಅಂದ್ರು. ನಾನು ಕನ್ಯಾ ಕೇಳಿದ್ನ, ನೋಡುವ ಈಗಂತ್ರ ಅವ್ರದ್ದು ಇಷ್ಟು ಕಂಡೀಷನ್ ಐತಿ, ನಿಂದ ಏನ್ರ ಕಂಡೀಷನ್ ಐತೆನಾ ಅಂತ ಕೇಳಿದ್ನ. ಅವ್ರ ಭಕ್ತರು ಭಕ್ತರ ಕಡುಬು ಹೋಳಿಗೆ ನುಗ್ಗು ಬಿಡಕತ್ತಾರ ಅವ್ರು ತುಪ್ಪ ಹಾಕೊಂಡು. ಹಾ ಆಯ್ತಾ ಸ್ವಾಮಿ ಇವತ್ತಿನಿಂದ ಅಂದ್ರು ಅವ್ರು. ಆಮೇಲೆ ಇದೆಲ್ಲ ನೋಡಿ ಹೊರಗೆ ಬಂದಿಂದ ಹೇಳಿದೆ, ಯಪ್ಪ ಇವತ್ತಿನಿಂದ ನಿಮ್ಮನ್ನ ಕರ್ಕೊಂಡ ಊಟ ಮಾಡ್ತೀನಪ್ಪ, ಈ ತರ ಎಲ್ಲಿ ಹೇಳಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರು ಕರ್ಕೊಂಡು ಊಟ ಮಾಡಕತ್ತಿದ್ವಿ. ಅದಕ್ಕ ಕಂಡೀಷನ್ ಇಲ್ಲ. ಏನ್ ಕಂಡೀಷನ್ನು ಅಂತ ಕೇಳಿದೆ. ಅತ್ತಿ ಫೋಟೋ ಗಾಡಿ ಮ್ಯಾಗ ಇರ್ಬೇಕ್ರಿ, ಹೂವಿನಾರ ಹಾಕಿರ್ಬೇಕಂದ್ರಕ್ಕ. ಅತ್ತಿ ಫೋಟೋ ಗಾಡಿ ಮ್ಯಾಗ ಇರ್ಬೇಕ್ರಿ, ಹೂವಿನಾರ ಹಾಕಿರ್ಬೇಕು, ಮುಗೀತ್ ನೋಡ್ರಿ ನಂದು ಯಾವ ಕಂಡೀಷನ್ ಇಲ್ಲ ಹೇಳಿದ್. ಆ ಕಾಲೇಜ್ ಜಾಗ್ರ ಬಂದು ಬಿದ್ಬಿಡ್ಲು ಕನ್ನೆ ನೋಡಕ್ ಹೋದಾಗ. ಇಂಥ ಒಂದು ಕಂಡೀಷನ್ ಮಾಡಬಾರ್ದ್ರಿ. ಕನ್ಯೆ ನೋಡ್ಬೇಕಾದ್ರ ಅವರ ತಾಯಿಯನ್ನ ಸಂಸ್ ಮತ್ತೆ ಸಾಲಿ ಸೂಟ್ ಬಿಟ್ಕೊಳ್ಳೆ ಎಲ್ಲಿದ್ರಿ ಅನ್ಕೂಲೆ ದವಾಖಾನೆಗ ಅದೀವಿ ಅಂತ. ಅದಕ್ಕೆ ದವಾಖಾನೆ ಸಂಸ್ಕೃತಿ ಬಿಡ್ರಿ. ಮೊದಲ ಕುಟುಂಬದ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಕೊಡ್ರಿ. ಗುರು ಅಂದ್ರೆ ಏನು, ಜಂಗಮ ಅಂದ್ರೆ ಏನು, ಆ ಹಿರಿಯರು ಅಂದ್ರೆ ಏನು, ನಿಮ್ಮ ಅಜ್ಜಿ ಏನು. ಈಗ ಅನೇಕ ಮತ್ತೆ ನಾವು ಈಗ ದೊಡ್ಡ ದೊಡ್ಡ ಸಿಟಿಗೆ ಹೋಗಿರ್ತೀವಿ. ನಮಗ ಆದ ಘಟನೆ, ನಮ್ಮ ಅಕ್ಕನ ಮಗ ಇಂಗ್ಲೆಂಡ್ ಅಮೇರಿಕದಾಗ ಇರ್ತಾರೆ ನಮ್ಮ ಮಕ್ಕಳು. ಒಂದ್ ದಿವ್ಸ ಹೋಗಿದ್ದೆ ನಾನು, ಬೆಂಗಳೂರಾಗ ಇರ್ತಿದ್ರು, ಇಂಗ್ಲೆಂಡ್ದಾಗ ಇರ್ತಾರ ಅವ್ರು. ಬಂದಾಗ ನಾನು ಹೋದೆ, ಆ ಹುಡುಗ ನಾನು ನನ್ನ ಪರಿಚಯ ಮಾಡಿಸ್ಕೊಟ್ಟಿಲ್ಲ ಆಕಿ ನಮ್ಮ ಅಕ್ಕ. ಅಲ್ಲೇ ಇಂಗ್ಲೆಂಡ್ದಾಗ ಇರ್ತಾಳ. ಬಂದಾಗ ಹುಡುಗ ಬಂತ ಬಂದ ಮಾಮ ಬಂದಾನ ಅಂತ ಹೇಳಕ್ಕಿಲ್ಲ ಅವ್ರ ಹೋಗ. Someone came, I don't know that person ಅಂದ್ಬಿಡ್ಬೇಕಾ ನನಗ. ಲೇ ಮಗನ, ನಾ ನಿಮ್ಮ ಲೇ ಅಂದೆ ಅವಂಗ. ಇಲ್ಲ, ಆಮೇಲೆ ನಮ್ಮ ಅಕ್ಕಗೆ ಅಂದೆ, ಚಲೋ ಸಂಸ್ಕಾರ ಕೊಟ್ಟು ಬಿಡ.
ಸಂತಾನ ಕೊಡ್ತೀನಂತ ಶಿವ ಸ್ವಪ್ನದಾಗ ಬಂದು ಹೇಳ್ತಾನೆ. ಆದ್ರೆ ಆಯ್ತು ಅಂತ ತಿಳ್ಕೊಂಡು ಮಾತು ಕೊಟ್ಲು ಸ್ವಪ್ನದಾಗ. ಅಲ್ಲಿ ಕೊಟ್ಟ ತಕ್ಷಣ ಇಲ್ಲಿ ಮಾದಮ್ಮಗ ಬಂದು ಹೇಳ್ತಾಳ, ಮಡಿಯಮ್ಮಗ, ನೋಡು ನಿನಗೆ ಈ ಜನ್ಮದಾಗ ಮಕ್ಕಳಾಗೋದಿಲ್ಲ, ನಿಮ್ಮ ತಂಗಿಗೆ ಒಂದು ಗಂಡ ಸಂತಾನ ಕೊಡ್ತೀನಿ, ಆ ಮಗುನ್ನ ನಿನಗೆ ಕೊಡ್ತಾಳೆ, ಆಕಿ ಹಡದಾಕಿ ನೀನು ಪಡೆದಾಕಿ, ಅದಕ್ಕೆ ಆ ಮಗುಗೆ ಶರಣ ಬಸವ ಅಂತ ಇಡು ಅಂತೇಳಿ ಶಿವ ಹೇಳಿದಾಗ ಆಗ ಸಂಗಮ್ಮನಿಗೆ ಆರು ಮೂರು ತಿಂಗಳ ಒಂಬತ್ತು ತಿಂಗಳ ಗರ್ಭವನ್ನು ಧರಿಸಿ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಅದೇ ಮಗುವಿಗೆ ಗುರು ಹಿರಿಯರು ಊರದವರು ಮುತ್ತೈದವರು ಕೂಡಿ ಹೆಸರಿಟ್ಟಿದ್ದು ಯಾವ್ದಂದ್ರೆ, ಇವತ್ತು ಕಲಬುರಗಿ ಒಳಗೆ ನಾವು ನೋಡ್ತೀವಿ, ಇವತ್ತು ಹುಣಸಿಕಟ್ಟಿ ಗ್ರಾಮದಾಗ ಆ ಶರಣ ಬಸಪ್ಪ ಅಲ್ಲೆಲ್ಲ ಇವತ್ತು ಹುಣಸಿಕಟ್ಟಿ ಗ್ರಾಮದಾಗ ಇಲ್ಲ ಅದಾನಂತ ತಿಳ್ಕೊಂಡು ಇಷ್ಟೆಲ್ಲ ಸಂತೋಷ ಸಂಭ್ರಮದಿಂದ ನಡೀತಾವ. ಇಲ್ಲಿ ನೋಡಬೇಕು, ಪ್ರತಿಯೊಬ್ಬರು ಒಂದು ದಿನ ನಂದು ಭಿನ್ನ ಇರ್ತೈತಿ, ನಂದು ಪ್ರಸಾದ, ನಂದು ತುಲಾಭಾರ, ಲಗ್ನಕ್ಕೆ ಬಾಸಿಂಗ್ ಒಬ್ಬರು, ತಾಳಿ ಒಬ್ಬರು, ಪ್ರತಿಯೊಬ್ಬರು ದಾನ ಮಾಡೋದ್ರಲ್ಲಿ ಅಂದ್ರೆ ನಾವು ನೋಡ್ತೀವಿ ಬಹಳಷ್ಟು ಎಷ್ಟೆಷ್ಟು ಸಾವಿರಗಟ್ಟಲೆ ಕೊಡುವಂತ ಪುಣ್ಯಾತ್ಮರಿದ್ದೀರಿ ನೀವೆಲ್ಲ ರೈತ ಬಾಂಧವರು. ಅದಕ್ಕೆ ನೀವು ಒಂದು ಕೈಲಿ ಕೊಟ್ಟರೆ ನಿಮಗೆ ಹತ್ತು ಕೈಲಿ ಕೊಡುವಂತ ಶಕ್ತಿ ಶರಣ ಬಸಪ್ಪನಲ್ಲಿ ಇರೋದ್ರಿಂದ ಅಂತ ಪುಣ್ಯ ಕಾರ್ಯಕ್ರಮ ಮಾಡ್ಕೊಂಡು ಬರ್ತೀವಿ. ಒಬ್ಬ ಸ್ವಾಮಿಗಳು ಕರೆಸಬೇಕಾದ್ರೆ ಬಹಳಷ್ಟು ಕಷ್ಟ. ಇವತ್ತು ವೇದಿಕೆಗೆ ಸುಮಾರು ಹತ್ತೆರಡು ಮಂದಿ ಸ್ವಾಮಿಗಳು ಕರೆಸಿ ಅವರ ದರ್ಶನವನ್ನು ಕೂಡ ಎಲ್ಲರಿಗೆ ಮಾಡ್ತೀರಿ, ಅವರ ಆಶೀರ್ವಚನ ಕೂಡ ಕೊಡಿಸ್ತೀರಿ. ಇದು ನಿಜವಾದ ಪುಣ್ಯ. ಯಾಕಂದ್ರೆ ತಬಲಾವಾದಕರಲ್ಲಿ, ಕಾಳಪ್ಪ ಆಚಾರ್ಯರಲ್ಲಿ ಹಾಗೂ ಸಂಗೀತ ಗಾಯಕರಲ್ಲಿ ತಮ್ಮೆಲ್ಲರ ಅಂತರಾತ್ಮದ ಚೈತನ್ಯಕ್ಕೆ ಶರಣ ಶರಣಾರ್ಥಿಯನ್ನು ಸಮರ್ಪಿಸಿ ಗ್ರಾಮದಾಗಂತ ಅಂದ್ರೆ ತಪ್ಪಾಗೋದು. ಅಂತ ವಿಶೇಷವಾಗಿ ರೊಟ್ಟಿ, ಚಪಾತಿ, ತರಕಾರಿ, ಕಾಳು ಪಲ್ಯ, ಪುಡಿ ಚಟ್ನಿ ಜೊತೆಗೆ ಸ್ವೀಟು, ಈ ರೀತಿ ಪ್ರಸಾದ ಕೊಡೋದ್ರ ಜೊತೆಗೆ ವಧು ವಧುವರರಿಗೆ ಬಟ್ಟೆ, ತಾಳಿ, ಕಾಲುಂಗ್ರ, ಬಾಸಿಂಗ, ಬಟ್ಟೆ ಎಲ್ಲ ಕೊಡೋದ್ರ ಜೊತೆಗೆ ಇವತ್ತು ಎಷ್ಟೋ ಸಾಮೂಹಿಕ ಲಗ್ನ ಮಾಡ್ತಾರೆ. ಒಂದು ಲಗ್ನ ಮಾಡ್ಬೇಕಾದ್ರೆ ಸುಮಾರು ಕಡಿಮೆ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಬೇಕು. ಈಗಾಗಲೇ ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಐತಿ ಬಂಗಾರ ಒಂದು ತೊಲಿಗೆ. ನಮಃ ಪಾರ್ವತೀಶ್ವರರ ಮಹಾದೇವ ಸಿದ್ಧಲಿಂಗ ಗುರುಕುಮಾರ ಪಂಚಾಕ್ಷರೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಎನ್ನ ವಿದ್ಯಾ ಗುರುಗಳಾಗಿರುವಂತಹ ಜ್ಞಾನಯೋಗಿ ಶಿವಯೋಗಿ ಪದ್ಮಭೂಷಣ.
ಮಹಾಜನಗಳೇ, ಸಕಲ ಸದ್ಭಕ್ತ ಸ್ತೋಮವೇ, ನಿಮ್ಮೆಲ್ಲರ ಅಂತರಾತ್ಮ ಲುಪ್ತ ಪ್ರಕಾಶಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಅವ್ಯಾಹತವಾಗಿ ಇಪ್ಪತ್ತೈದು ವರ್ಷ ಪೂರೈಸಿ ಯಶಸ್ವಿಯಾಗಿ ತಾಯಿ ಬಳಗದಿಂದ ಒಂದು ಬೆಳ್ಳಿ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳಿದಾಗ ಅದು ಇಪ್ಪತ್ತೈದನೇ ವರ್ಷಕ್ಕೆ ರಜತ ಮಹೋತ್ಸವದ ಆಚರಣೆಗೆ ಸಾಕ್ಷಿಯಾಗಬೇಕು ಅಂತ ಒಂದು ಮಾತು ಹೇಳಿದ ಹುಣಸಿಕಟ್ಟಿ ತಾಯಿ ಬಳಗ ಅದನ್ನ ಸಿದ್ಧ ಮಾಡಿರ್ತಕ್ಕಂಥ ತಾಯಿತನದ ಗುಂಪು ಅಂದ್ರೆ ಅದು ಹುಣಸಿಕಟ್ಟಿ ತಾಯಿ ಬಳಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ರಜತ ಮಹೋತ್ಸವಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ತಾಯಿ ಬಳಗಕ್ಕೆ ಕಲಬುರಗಿ ಶರಣಬಸವನ ಕೃಪೆ, ಕಲ್ಮೇಶ್ವರರ ಕೃಪೆ ಇರಲಿ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಇಚ್ಛಾ ಮಾಡ್ತಾ ಈ ಸಾಮೂಹಿಕ ವಿವಾಹವನ್ನ ಬಹಳ ಅವ್ಯಾಹತವಾಗಿ ಇಪ್ಪತ್ತೈದು ವರ್ಷ ಪೂರೈಸಿದಂತ ಒಂದು ಗ್ರಾಮ ಅಂತಂದ್ರೆ ಅದು ಹುಣಸಿಕಟ್ಟಿ ಗ್ರಾಮ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿದ್ದು ಅಂತ. ಬಹಳ ಅದ್ಭುತವಾಗಿ ಸಾಲ ಸೂಲದಲ್ಲಿ ಆ ಸಂಕುಲವನ್ನೇ ದೂರೀಕರಿಸಿ ಅವಿರತವಾಗಿ ಶಾಂತತೆಯ ದಾಂಪತ್ಯ ಜೀವನಕ್ಕೆ ನಾಂದಿ ಮಾಡಿರ್ತಕ್ಕಂಥ ಒಂದು ಊರು ಅಂದ್ರೆ ಹುಣಸಿಕಟ್ಟಿ ಗ್ರಾಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಪ್ಪತ್ತೈದು ವರ್ಷ ಪೂರೈಸಿ ಇಂದು ಸಮಾರೋಪ ಸಮಾರಂಭದೊಳಗ ಸಿದ್ದನಕೊಳದ ಅಜ್ಜವ್ರು ಬಹಳ ಚಂದ ಹೇಳಿದ್ರು. ಏನಂತ ಹೇಳಿದ್ರು ಅಂತಂದ್ರೆ, ಈಗ ರೈತನ ಮಕ್ಕಳಿಗೆ ಕನ್ಯಾ ಕೊಡ್ರಿ ಅಂತ. ರೈತನ ಮಕ್ಕಳಿಗೆ ಕನ್ಯಾ ಕೊಡುದು ಅಂತಂದ್ರೆ ಬಹಳಷ್ಟು ಮೂಗ್ ಮುರಿತಕ್ಕ ವರ್ಷ ಹಚ್ಚಿದ್ವಿ ನಮ್ಮ ಊರಾಗ ಪುರಾಣ.
ಒಂದೊಂದು ಊರಾಗ ಅದಾವ ಅವಕ್ ಏನ್ ಶಿವಸುಖನ ಇಲ್ಲೇನಪ್ಪ ಅನ್ನೋಂಗದಾವ. ಏನ್ ಒಂದ್ ಎರಡು ವರ್ಷ ಹೆಚ್ಚಿದ್ವಿ, ಅದು ಅವು ಮಾಲೆ ಹಾಕಿದ್ದಿಲ್ರಿ. ಹಂಗಾಗಿ ನಮ್ಮ ಗುಂಪು ಯಾಕೆ ಈ ಪೋಕಾಕ್ ಹೇಳ್ತಿರ್ತಾವ ಒಂದೊಂದು ನೋಡ್ಬೇಕು. ಆದ್ರೆ ಇಪ್ಪತ್ತೈದು ವರ್ಷ ಇದನ್ನ ಗಡ್ಡಿ ತೇರ್ ನಂಗ ಎಳ್ಕೊಂಡು ಬಂದಿರಂತಂದ್ರೆ ಹುಣಸಿಕಟ್ಟಿಯವರು ಅವಿರ್ತವಾದಂತ ನಿಶಿಮ್ರು ಅನ್ನೋದಕ್ಕೆ ಅವಿರ್ತ. ಯಾಕಂದ್ರ ಒಂದನೇದ್ರ ಬೀಳುದಿಲ್ಲ ಇದ್ರಾಗ. ಈ ಹಾಜನ್ ದೆವ್ವ, ಬೀಜನ್ ದೆವ್ವ, ಸಂಧ್ಯಾನ್ ದೆವ್ವ, ಮತ್ ಕಿವಿ ಕಡಿಯುದು, ಆದನ್ ಕಡಿಯುದು, ಹಂಗಲ್ಲ ಹಿಂಗಲ್ಲ ಇದಕ್ಕಲ್ಲ, ಅನಾಹುತ. ವಿವಾಹವನ್ನ ಮಾಡೋದ್ರ ಜೊತೆಗೆ ಅವರ ಸುಖ ಜೀವನವನ್ನ ಹೊಂದ್ಲಿ ಅಂತ ಆಶೀರ್ವಾದ ಮಾಡ್ತಕ್ಕಂಥ ಎಲ್ಲಾ ದೈವ ಕೂಡಿ ಮಾಡ್ತಕ್ಕಂಥ ಕೆಲಸ ಇಂದು ಬೆಳಗಿನ ಜಾವ ಮಾಡಿದಿರಿ ತಾವೆಲ್ಲ. ಬಹಳ ಅದ್ಭುತ. ಅದೊಂದು ಪ್ರಾಥಮಿಕವಾಗಿ ಪ್ರಾರಂಭದಲ್ಲಿ ಸಾಮೂಹಿಕ ವಿವಾಹವನ್ನ ಪ್ರಪ್ರಥಮ ರೂಢಿಗೆ ತಂದವಳು ಅಂತಂದ್ರೆ ಗುಡ್ಡಾಪುರ ದಾನಮ್ಮ ಅನ್ನುವಂಥ. ಆ ಗುಡ್ಡಾಪುರ ದಾನಮ್ಮ ತನ್ನ ಮದುವೆ ಜೊತೆ ಮದುವೆ ಮಾಡೋದ್ರ ಜೊತೆ ಸಾಮೂಹಿಕದ ಯುಕ್ತವಾದಂಥದ್ದನ್ನ ಜಾರಿಗೆ ತಂದ್ಲು. ಆ ಯುಕ್ತವಾದಂತಹದ್ದು ಸಂಕ ಗ್ರಾಮದೊಳಗ ದೊಡ್ಡದೊಂದು.
ಜನರ ಮನಸ್ಸಿನಲ್ಲಿ ಭಕ್ತಿ ಭಾವನಾ ಬೆಳೆಸೋದು, ಸುಸಂಸ್ಕೃತಿಯನ್ನು ಬೆಳೆಸೋದು, ಧರ್ಮದ ಭಾವನೆಗಳನ್ನು ಬೆಳೆಸೋದು, ದಾಸೋಹವನ್ನು ಮಾಡುವುದನ್ನು ಕಲಿಯುವುದು ಪುರಾಣಗಳ ಮುಖ್ಯ ಉದ್ದೇಶ. ಇಪ್ಪತ್ತೈದು ವರ್ಷಗಳ ಪರ್ಯಂತರ ದಾಸೋಹವನ್ನು ಮಾಡ್ತಾ, ಸಾಮೂಹಿಕ ಲಗ್ನಗಳನ್ನು ಮಾಡ್ತಾ, ಅನೇಕ ರೀತಿಯ ಪೂಜ್ಯರನ್ನು ಕರೆಸುವುದರ ಮುಖಾಂತರ, ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಮುಖಾಂತರ ಬಹಳ ಪುಣ್ಯದ ಕೆಲಸವನ್ನು ಮಾಡಿರಿ. ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮನ್ನು ಕರೆಸಿ ಈ ಊರಿನ ಒಬ್ಬ ಭಕ್ತರು ತುಲಾಭಾರದ ಸೇವೆಯನ್ನು ಮಾಡಿದ್ರು. ಆ.